ಪ್ರಿಯ ವೀಕ್ಷಕರೇ, ಅಮೃತವರ್ಷಿಣಿ ಚಿತ್ರದ ವಿಶೇಷತೆಯೊಂದಿಗೆ ಈ ಸಂಚಿಕೆಯನ್ನು ಪ್ರಾರಂಭಿಸುತ್ತೇವೆ. ಅಮೃತವರ್ಷಿಣಿ ಚಿತ್ರವು 1997ರಲ್ಲಿ ಬಿಡುಗಡೆಯಾದ ಪ್ರಣಯ ಥ್ರಿಲ್ಲರ್ ಚಿತ್ರವಾಗಿದ್ದು, ಇದನ್ನು ದಿನೇಶ್ ಬಾಬುರವರು ಬರೆದು ಛಾಯಾಗ್ರಹಣ ಮಾಡಿ ನಿರ್ದೇಶಿಸಿದ್ದಾರೆ. ಈ ಚಿತ್ರದ ಮುಖ್ಯ ಭೂಮಿಕೆಯಲ್ಲಿ Ramesh Aravind, Suhasini, Sharath Babu, ಅತಿಥಿ ಪಾತ್ರದಲ್ಲಿ ನಿವೇದಿತಾ ಜೈನ್, ramakrishna ಮತ್ತು tara ಅಭಿನಯಿಸಿದ್ದಾರೆ. ಈ ಚಿತ್ರದಲ್ಲಿ Ramesh Aravind ರವರು ನಕಾರಾತ್ಮಕ ಪಾತ್ರವನ್ನು ನಿರ್ವಹಿಸಿದ್ದಾರೆ. ಈ ಚಿತ್ರವು ಪತಿ, ಪತ್ನಿ ಮತ್ತು ಸ್ನೇಹಿತನ ಜೀವನದಲ್ಲಿ ನುಸುಳುವ ಮತ್ತು ಅವರ ಜೀವನವನ್ನು ದುರಂತ ಘಟನೆಗಳಾಗಿ ಪರಿವರ್ತಿಸುವ ಮೂರು ಕೇಂದ್ರ ಪಾತ್ರಗಳ ಸುತ್ತ ಸುತ್ತುತ್ತದೆ. ಈ ಚಿತ್ರದ ವಿಶೇಷತೆ ಏನೆಂದರೆ, ಹೇಮಂತ್ ಮತ್ತು ಅವನ ಪತ್ನಿ ವೀಣಾ ಅವರದು ಒಂದು ಸುಂದರ ಸಂಸಾರ. ಹೇಮಂತ್ನ ಬಾಲ್ಯದ ಸ್ನೇಹಿತ ಮತ್ತು ಕವಿಯಾದ ಅಭಿಷೇಕ್ ಭಾರದ್ವಾಜ್ ತನ್ನ ಪ್ರೇಯಸಿಯ ಸಾವಿನ ದುಃಖದಲ್ಲಿದ್ದು ಕೆಲಕಾಲ ಅವರ ಮನೆಯಲ್ಲಿ ತಂಗಲು ಬರುತ್ತಾನೆ. ಸತ್ತು ಹೋಗಿರುವ ತನ್ನ ಪ್ರೇಯಸಿಯಲ್ಲಿರುವ ಕೆಲ ಹೋಲಿಕೆಗಳನ್ನು ವೀಣಾಳಲ್ಲಿ ಕಾಣುವ ಅಭಿಷೇಕ್ ಕ್ರಮೇಣ ಅವಳ ಬಗ್ಗೆ ವ್ಯಾಮೋಹ ಬೆಳೆಸಿಕೊಳ್ಳುತ್ತಾನೆ. ಹೇಮಂತ್ ಪಾತ್ರದಲ್ಲಿ Sharath Babu, ಪತ್ನಿ ವೀಣಾಳ ಪಾತ್ರದಲ್ಲಿ Suhasini ಮತ್ತು ಅಭಿಷೇಕ್ ಭಾರದ್ವಾಜ್ ಪಾತ್ರದಲ್ಲಿ ರಮೇಶ್ ರವರು ನಟಿಸಿದ್ದಾರೆ. ಅಭಿಷೇಕ್ನ ದುರುದ್ದೇಶವನ್ನು ತಿಳಿದುಕೊಳ್ಳುವ ಹೇಮಂತ್ ಪ್ರವಾಸಕ್ಕೆ ಹೋದ ಸಂದರ್ಭದಲ್ಲಿ ಬುದ್ಧಿ ಹೇಳಲು ಪ್ರಯತ್ನಿಸುತ್ತಾನೆ. ಆದರೆ ಹೇಮಂತ್ನನ್ನು ಅಭಿಷೇಕ್ ಸಾವಿನ ದವಡೆಗೆ ದೂಡುತ್ತಾನೆ. ಕಾರು ಅಪಘಾತದಿಂದ ಹೇಮಂತ್ ಸಾವನ್ನಪ್ಪಿದ ಎನ್ನುವಂತೆ ಬಿಂಬಿಸುತ್ತಾನೆ. ಇತ್ತ ಕಡೆ ಹೇಮಂತ್ನ ಸಾವಿನಿಂದ ದುಃಖದಲ್ಲಿರುವ ವೀಣಾಗೆ ಅಭಿಷೇಕ್ ಆಸರೆಯಾಗುತ್ತಾನೆ. ಆದರೆ ಕೆಲವು ದಿನಗಳಲ್ಲಿ ತನ್ನ ಪತಿಯ ಮರಣದ ರಹಸ್ಯವನ್ನು ವೀಣಾ ತಿಳಿದುಕೊಳ್ಳುತ್ತಾಳೆ. ಪತಿಯ ಮರಣದಿಂದ ವೀಣಾ ಕಂಗಾಲಾಗಿದ್ದಾಳೆ. ಗಂಡನ ಸಾವಿನ ದೃಶ್ಯವನ್ನು ಸೆರೆಹಿಡಿದ ಕ್ಯಾಮರಾ ಅವಳ ಪತ್ನಿಯಾದ ವೀಣಾಳಿಗೆ ಸಿಗುತ್ತದೆ. ತನ್ನ ಗಂಡನ ಸಾವಿಗೆ ಅವನ ಸ್ನೇಹಿತನೇ ಕಾರಣ ಎಂದು ತಿಳಿದ ವೀಣಾ ಅವನನ್ನು ಮದುವೆಯಾಗಲು ಒಪ್ಪಿ ತನ್ನ ಗಂಡ ಸಾವನ್ನಪ್ಪಿದ ಜಾಗಕ್ಕೆ ಕರೆದುಕೊಂಡು ಹೋಗಿ ಅವನಿಗೆ ಕ್ಯಾಮರಾದಲ್ಲಿರುವ ಫೋಟೋಗಳನ್ನೆಲ್ಲ ತೋರಿಸಿದಾಗ ಅವನಿಗೆ ಸಿಡಿಲು ಬಡಿದಂತಾಗುತ್ತದೆ. ಆದರೆ ವೀಣಾ ಇಷ್ಟೆಲ್ಲ ವಿಷಯ ಗೊತ್ತಿದ್ದರೂ ಮದುವೆಯಾಗುವ ನಾಟಕವಾಡಿ ತನ್ನ ಗಂಡನನ್ನು ಕೊಂದ ಜಾಗಕ್ಕೆ ಕರೆದೊಯ್ದು ಅವರ ಸ್ನೇಹಿತನ ಎದುರೇ ತಾನೂ ಸಾವನ್ನಪ್ಪುತ್ತಾಳೆ. ಸುಪ್ರಸಿದ್ಧ ಸಂಗೀತ ನಿರ್ದೇಶಕರಾದ ದೇವಾರವರು ಈ ಚಿತ್ರಕ್ಕೆ ಸಂಗೀತ ಸಂಯೋಜನೆ ಮಾಡಿದ್ದಾರೆ. ಆ ಕಾಲಕ್ಕೆ ಆಡಿಯೋ ಬ್ಲಾಕ್ ಬಸ್ಟರ್ ಹಿಟ್ ಆಗಿತ್ತು. ಚಿತ್ರದ ಎಲ್ಲ ಹಾಡುಗಳು ಅಭೂತಪೂರ್ವ ಪ್ರಶಂಸೆಯನ್ನು ಪಡೆದುಕೊಂಡಿದ್ದವು. ಆಗ ತಾನೇ ಚಿತ್ರರಂಗಕ್ಕೆ ಕಾಲಿಟ್ಟಿದ್ದ ಕೆ. ಕಲ್ಯಾಣ್ ಚಿತ್ರದ ಅಷ್ಟು ಹಾಡುಗಳಿಗೆ ಸಾಹಿತ್ಯ ಬರೆದಿದ್ದರು. ಗಾಯಕರಾದಂತಹ ಎಸ್.ವಿ. ಬಾಲಸುಬ್ರಹ್ಮಣ್ಯಂ ಮತ್ತು ಕೆ.ಎಸ್. ಚಿತ್ರ ಅವರ ಕಾಂಬಿನೇಷನ್ನಲ್ಲಿ ಮೂಡಿಬಂದಂತಹ ಹಾಡುಗಳು ಇಂದಿಗೂ ಕೇಳುಗರ ಮನದಲ್ಲಿ ಆಲ್ ಟೈಮ್ ಫೇವರೇಟ್ ಹಿಟ್ ಆಗಿ ಉಳಿದಿದೆ.
ಅಮೃತವರ್ಷಿಣಿ ಸಿನಿಮಾದ ಗೆಲುವಿಗೆ ಈ ಹಾಡುಗಳ ಪಾತ್ರ ಬಹಳ ದೊಡ್ಡದು. ಈ ಚಿತ್ರದಲ್ಲಿನ Ramesh Aravind ಮತ್ತು Suhasini ಅವರ ಅಭಿನಯವನ್ನು ಎಷ್ಟು ಹೊಗಳಿದರೂ ಸಾಲದು. ಅಮೃತವರ್ಷಿಣಿ ಸಿನಿಮಾಗೆ ಹಲವು ಪ್ರಶಸ್ತಿಗಳೂ ಲಭಿಸಿದ್ದವು. ಅತ್ಯುತ್ತಮ ಚಿತ್ರ, ಅತ್ಯುತ್ತಮ ನಟ, ಅತ್ಯುತ್ತಮ ಸಂಗೀತ ನಿರ್ದೇಶಕ, ಫಿಲಂಫೇರ್ ಪ್ರಶಸ್ತಿಗಳು ಈ ಸಿನಿಮಾ ತನ್ನದಾಗಿಸಿಕೊಂಡಿತು. ಕರ್ನಾಟಕ ರಾಜ್ಯ ಚಲನಚಿತ್ರ ಪ್ರಶಸ್ತಿ ಪಟ್ಟಿಯಲ್ಲಿ ಅತ್ಯುತ್ತಮ ಚಿತ್ರಕಥೆ, ಅತ್ಯುತ್ತಮ ಸಂಕಲನ ವಿಭಾಗದಲ್ಲಿ ಅಮೃತವರ್ಷಿಣಿ ಸಿನಿಮಾ ಪಡೆದುಕೊಂಡಿತು. ಅತ್ಯುತ್ತಮ ನಟಿಗಾಗಿ ಸ್ಕ್ರೀನ್ ಅವಾರ್ಡ್ Suhasini ಮಣಿರತ್ನಂ ಅವರಿಗೆ ಲಭಿಸಿತ್ತು. ಪ್ರಿಯ ವೀಕ್ಷಕರೇ, ಮುಂದಿನ ಸಂಚಿಕೆಯಲ್ಲಿ ಮತ್ತೊಬ್ಬ ಸಾಧಕರ ಹಾಗೂ ಚಿತ್ರದ ಮಾಹಿತಿಯೊಂದಿಗೆ ಮತ್ತೆ ಸಿಗೋಣ. ಈ ಸಂಚಿಕೆಯನ್ನು ವೀಕ್ಷಿಸಿದ ಎಲ್ಲ ಚಿತ್ರಪ್ರೇಮಿಗಳಿಗೂ ನಮಸ್ಕಾರ. ಈ ಸಂಚಿಕೆ ನಿಮಗೆ ಇಷ್ಟವಾದಲ್ಲಿ.